Audio Jungle.
ಕಳೆದ 12 ದಿನಗಳ ಹಿಂದೆ ಬೇಲೂರು ತಾಲೂಕಿನ ಅರೇಹಳ್ಳಿಯ ಶ್ರೀ ವಿನಾಯಕ ಭವನದಲ್ಲಿ ಗಣೇಶನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಪ್ರತಿದಿನ ಜರುಗುತ್ತಿದ್ದ ವೈವಿಧ್ಯಮಯ ಕಾರ್ಯಕ್ರಮಗಳಿಗೆ ಗಣೇಶನ ವಿಸರ್ಜನೋತ್ಸವದೊಂದಿಗೆ ಅಧಿಕೃತ ತೆರೆ ಬಿದ್ದಿದೆ.
ಬುಧವಾರ ಬೆಳಗ್ಗೆ ಗಣಪತಿ ಮೂರ್ತಿಯನ್ನು ಭವ್ಯ ಪುಷ್ಪ ವಾಹನದಲ್ಲಿ ಅಲಂಕರಿಸಿ ರೋಡ್ ಡಿಜೆ ಹಾಗೂ ನಾಸಿಕ ಡೋಲ್ನ ಸದ್ದಿಗೆ ಮಹಿಳೆಯರು, ಪುರುಷರು, ಮಕ್ಕಳು ಕುಣಿದು ಕುಪ್ಪಳಿಸಿದರು. ಯೂತ್ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷ ಮುಸ್ತಾಫರ್ ಅವರು ಹಿಂದೂ ಬಾಂಧವರಿಗೆ ಮಜ್ಜಿಗೆ ವಿತರಿಸುವುದರ ಮೂಲಕ ಹಿಂದೂ ಮುಸ್ಲಿಂ ಧರ್ಮದ ಸಮನ್ವಯತೆಯನ್ನು ಸಾರಿದರು. ಪಟ್ಟಣದ ಮುಖ್ಯ ರಸ್ತೆ, ಮಲ್ಸಾವರ ರಸ್ತೆ, ಹೊಸಪೇಟೆ ಬೀದಿ, ಸಕಲೇಶಪುರ ರಸ್ತೆ, ಕೇಶವನಗರ ದೇವಸ್ಥಾನ ಬೀದಿಯ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಿ ಅರೇಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಡಗಚ್ಚನಹಳ್ಳಿ ಕೆರೆಯಲ್ಲಿ ವಿಸರ್ಜಿಸಲಾಯಿತು. ಅಂದಾಜು 2000ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಅರೇಹಳ್ಳಿ ಹಾಗೂ ಸುತ್ತಮುತ್ತಲ ಗ್ರಾಮಗಳ ಭಕ್ತಾದಿಗಳು ಜಮಾಯಿಸಿಕೊಂಡು ವಿಸರ್ಜನಾ ಕಾರ್ಯಕ್ರಮವನ್ನು ವೀಕ್ಷಿಸಿದರು. ಕಳೆದ ಕೆಲ ವರ್ಷಗಳಿಂದ ಸಣ್ಣ ಪುಟ್ಟ ಅಹಿತಕರ ಘಟನೆಗಳು ನಡೆದು ಉತ್ಸವ ಸಮಿತಿ ಹಾಗೂ ಪೊಲೀಸ್ ಭದ್ರತೆಯ ಮೇಲೆ ಪ್ರಶ್ನೆ ಮಾಡುತ್ತಿದ್ದ ಸನ್ನಿವೇಶಗಳು ಈ ಬಾರಿ ಪುನರಾವರ್ತನೆಯಾಗದಂತೆ ಶಾಂತಿಯುತವಾಗಿ ಜರುಗಿತು. ಮುಂಜಾಗ್ರತಾ ಕ್ರಮವಾಗಿ ಪಟ್ಟಣದ ವ್ಯಾಪ್ತಿಯಲ್ಲಿ ಎರಡು ಅಧಿಕೃತ ಬಾರ್ಗಳು ಬಾಗಿಲು ಮುಚ್ಚಿದ್ದವು. ಪೊಲೀಸ್ ಇಲಾಖೆ ವತಿಯಿಂದ ಎರಡು ಡಿಆರ್ ತುಕಡಿಗಳು ಸೇರಿ 40 ಪೊಲೀಸ್ ಸಿಬ್ಬಂದಿ, 36 ಗೃಹ ರಕ್ಷಕ ಸಿಬ್ಬಂದಿಗಳನ್ನು ಸೂಕ್ತ ಭದ್ರತೆಗಾಗಿ ನಿಯೋಜಿಸಲಾಗಿತ್ತು. ಅರಸೀಕೆರೆ ವಿಭಾಗದ ಡಿವೈಎಸ್ಪಿ ಜೆ ಲೋಕೇಶ್, ಬೇಲೂರು ಹಳೆಬೀಡು ವೃತ್ತ ನಿರೀಕ್ಷಕ ವಿಜಯ್, ಅರೇಹಳ್ಳಿ ಪಿಎಸ್ಐ ಶೋಭಾ ಬರವಣ್ಣನವರ್, ಬೇಲೂರು ಪೊಲೀಸ್ ಠಾಣಾ PSI Jayaprakash, Banavara PSI Suresh CS, Halebidu PSI Siddalinga ಸೇರಿದಂತೆ ನಾನಾ ಅಧಿಕಾರಿಗಳು ವಿಸರ್ಜನಾ ಮಹೋತ್ಸವ ಮುಗಿಯುವವರೆಗೂ ಸ್ಥಳದಲ್ಲೇ ಮೊಕ್ಕಾಂ ಹೂಡಿ ಸೂಕ್ತ ಭದ್ರತೆ ಒದಗಿಸಿದರು. Ranjith Kumar KS, TV 46 Malenadu news, Arehalli.